ಯೋಜನೆಗಳನ್ನು, ಕಠಿಣ ಕಾನೂನು ಕ್ರಮಗಳನ್ನು ಜಾರಿಗೆ ತಂದರೂ ಸಾವಿನ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದ್ದರೂ ಅಪಘಾತ ಪ್ರಕರಣಗಳು ಮಾತ್ರ ಕಡಿಮೆಯಾಗಿಲ್ಲ.
ಅಪಘಾತ ಸಂಭವಿಸಿದಾಗ ಆ ಪ್ರಕರಣವನ್ನು ಹೇಗೆ ನಿಭಾಯಿಸಬೇಕು? ಅಪಘಾತದಲ್ಲಿ ಗಾಯಗೊಂಡು ಪ್ರಜ್ಞೆ ಕಳೆದುಕೊಂಡವರಿಗೆ ಅಥವಾ ಅರೆಪ್ರಜ್ಞಾವಸ್ಥೆಯಲ್ಲಿ ಇರುವವರಿಗೆ ತಕ್ಷಣ ಮಾಡಬೇಕಾದ ತುರ್ತು ಕಾರ್ಯಗಳೇನು? ಅಪಘಾತವಾದ ಬಳಿಕ ತಕ್ಷಣಕ್ಕೆ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು, ಯಾರನ್ನು ಸಂಪರ್ಕಿಸಬೇಕು ಎಂಬುದು ಅತಿ ಮುಖ್ಯವಾಗಿ ತಿಳಿಯಬೇಕಾದ ವಿಷಯವಾಗಿದೆ.
ವಾಹನವು ಅಪಘಾತಕ್ಕೀಡಾಗಿ ವಾಹನದಲ್ಲಿದ್ದ ಜನರಿಗೆ ಅಥವಾ ವಾಹನಕ್ಕೆ ಸಣ್ಣ ಪುಟ್ಟ ಅಪಘಾತವಾಗಿದ್ದರೂ ಬೇಕು. ಅಪಘಾತದ ಪ್ರಮಾಣ ತೀವ್ರವಾಗಿದ್ದರೆ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿ ಆಸ್ಪತ್ರೆಗೆ ಸೇರಿಸಲು ನೆರವಾಗಬೇಕು.
ಅಪಘಾತದ ಬಗ್ಗೆ ಸ್ಥಳೀಯ ಪೊಲೀಸರಿಗೆ ಸುದ್ದಿ ತಿಳಿಸಿ
ಕೊಂಡು ಹೋಗಲು ಅಧಿಕೃತ ವಿಮಾ ಕಂಪನಿಯೇ ಸೌಲಭ್ಯ ಒದಗಿಸುತ್ತದೆ.
ನಮ್ಮ ದೇಶದಲ್ಲಿ ಅಪಘಾತವಾದಾಗ ಗಾಬರಿಯಿಂದ ಪರಾರಿಯಾಗುವ ಜನರೇ ಹೆಚ್ಚಿದ್ದಾರೆ. ಅಪಘಾತ ಸಂಭವಿಸಿದಾಗ ಧೈರ್ಯದಿಂದ ಈ ಮೇಲಿನ ಅಂಶಗಳನ್ನು ಪಾಲಿಸಿದರೆ ನೀವು ಸಮಸ್ಯೆಯಿಂದ ಸುಲಭವಾಗಿ ಹೊರಬರಬಹುದು, ಅಪಘಾತವಾದವರಿಗೂ ನೆರವಾಗಬಹುದು.
ಈ ಗ್ರಾಫ್ ಅನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ವರ್ಷದಿಂದ ವರ್ಷಕ್ಕೆ ಅಪಘಾತದ ಪ್ರಕರಣಗಳು ಹೆಚ್ಚುತ್ತಲೇ ಇರುವುದು ತಿಳಿಯುತ್ತದೆ. ಸರಾಸರಿ ಪ್ರತಿ ವರ್ಷ ಸುಮಾರು 4.5 ಲಕ್ಷ ಅಪಘಾತದ ಪ್ರಕರಣಗಳು ದೇಶದಲ್ಲಿ ಸಂಭವಿಸಿವೆ.
ಈ ಗ್ರಾಫ್ನಲ್ಲಿ 2012ರಿಂದ 2021ರವರೆಗೆ ಅಪಘಾತ ಪ್ರಕರಣಗಳಲ್ಲಿ ಮೃತಪಟ್ಟವರ ಸಂಖ್ಯೆಯನ್ನ ಗಮನಿಸಬಹುದು. ಪ್ರತಿ ವರ್ಷ ಸರಾಸರಿ 1.5 ಲಕ್ಷಕ್ಕೂ ಹೆಚ್ಚು ಜನರು ಅಪಘಾತಗಳಲ್ಲಿ ಮೃತಪಟ್ಟಿದ್ದರೆ, ಇದರ ದುಪ್ಪಟ್ಟು ಸಂಖ್ಯೆಯ ಜನರು ಗಾಯಗೊಂಡಿದ್ದಾರೆ.
ಈ ಗ್ರಾಫ್ನಲ್ಲಿ ಯಾವ ಯಾವ ವಾಹನಗಳ ಅಪಘಾತದಲ್ಲಿ ಎಷ್ಟು ಮಂದಿ ಮೃತಪಟ್ಟಿದ್ದಾರೆ ಎಂಬುದನ್ನು ಕಾಣಬಹುದು.
ಈ ಗ್ರಾಫ್ನಲ್ಲಿ ಅಪಘಾತಕ್ಕೆ ನಿಖರವಾದ ಕಾರಣವೇನು ಎಂಬುದನ್ನು ತಿಳಿಯಬಹುದಾಗಿದೆ. ಕಳೆದ ವರ್ಷ ಅಂದರೆ 2021ರಲ್ಲಿ 1.55 ಲಕ್ಷಕ್ಕೂ ಅಧಿಕ ಮಂದಿ ಅಪಘಾತಗಳಲ್ಲಿ ಪ್ರಾಣ ಕಳೆದುಕೊಂಡಿದ್ದಾರೆ. ಕ್ಯಾಲೆಂಡರ್ ವರ್ಷವೊಂದರಲ್ಲಿ ಅಧಿಕ ಜನರು ಅಪಘಾತಗಳಿಗೆ ಬಲಿಯಾದ ಪ್ರಕರಣ ಇದಾಗಿದೆ ಎಂದು ಎನ್ಸಿಆರ್ಬಿ ತನ್ನ ವರದಿಯಲ್ಲಿ ತಿಳಿಸಿದೆ.
ದೇಶದಲ್ಲಿ ಅತಿ ಹೆಚ್ಚು ರಸ್ತೆ ಅಪಘಾತಗಳು ಸಂಭವಿಸುವ ಪಟ್ಟಿಯಲ್ಲಿ ಕರ್ನಾಟಕಕ್ಕೆ ಮೂರನೇ ಸ್ಥಾನವಿದೆ. ಪ್ರತಿದಿನ ದೇಶದ ವಿವಿಧೆಡೆ 1200 ಅಪಘಾತದ ಪ್ರಕರಣಗಳು ಸಂಭವಿಸುತ್ತಿದ್ದು, 426 ಜನರು ಪ್ರತಿನಿತ್ಯ ಬಲಿಯಾಗುತ್ತಿದ್ದಾರೆ. ಅಂದರೆ ಪ್ರತಿ ಗಂಟೆಗೆ 16 ಮಂದಿ ರಸ್ತೆ ಅಪಘಾತಗಳಲ್ಲಿ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ ಎಂದು ಎನ್ಸಿಆರ್ಬಿ ತಿಳಿಸಿದೆ.
ಅತಿಯಾದ ವೇಗ, ಹೆಲ್ಮೆಟ್ ಹಾಗೂ ಸೀಟ್ ಬೆಲ್ಟ್ ಧರಿಸದೇ ಇರುವುದು, ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸದೇ ಇರುವುದು, ಮದ್ಯಪಾನ ಮಾಡಿ ವಾಹನ ಚಲಾಯಿಸುವುದು, ನಿರ್ಲಕ್ಷ್ಯ, ಅಜಾಗರೂಕತೆ.
ಏನ್ರಪ್ಪ, ಯಾರಾದ್ರೂ ಆಂಬ್ಯುಲೆನ್ಸ್ ಫೋನ್ ಮಾಡಿದ್ರಾ?
ಸರ್, ಆ ಉಸಾಬ್ರಿ ನಮ್ಗೆ ಯಾಕೆ ಸರ್?
ಹಲೋ, 108? ಇಲ್ಲಿ ವಿದ್ಯಾನಿಕೇತನ ಸ್ಕೂಲ್ ಹತ್ರ ಸರ್ಕಲ್ ಅಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ. ದಯವಿಟ್ಟು ಸ್ವಲ್ಪ ಬೇಗ ಬನ್ನಿ. ಹಾ, thanks. ಹಾ, thank you, thank you. ಏನ್ ಮನುಷ್ಯರಪ್ಪ ಇವರು. ಉಸಿರಾಡ್ತಾ ಇದ್ದಾರೆ. ಏನ್ರಿ ನೀವು, ಆಕ್ಸಿಡೆಂಟ್ ಆದ ವ್ಯಕ್ತಿ ನರಳ್ತಾ ಬಿದ್ದಿದ್ದಾನೆ, ತಕ್ಷಣ ಆಸ್ಪತ್ರೆಗೆ ಸೇರ್ಸೋದ್ ಬಿಟ್ಟು ನೀವೆಲ್ಲ ನೋಡ್ತಾ ನಿಂತಿದ್ದೀರಲ್ಲ, ನಿಮ್ಗೆಲ್ಲ ಸ್ವಲ್ಪ ಹೇಳಿದ್ದು. ಅಪಘಾತದಲ್ಲಿ ಗಾಯಗೊಂಡವ್ರಿಗೆ ಸಹಾಯ ಮಾಡಿದ ವ್ಯಕ್ತಿ ಕಾನೂನಿನ ಚೌಕಟ್ಟಿಗೆ ಒಳಪಡೋದಿಲ್ಲ. ಅಷ್ಟೇ ಅಲ್ಲ ರೀ, ಸಹಾಯ ಮಾಡಿದ ವ್ಯಕ್ತಿಯ ಹೆಸರು ಅಥವಾ ವೈಯಕ್ತಿಕ ವಿವರದ ಬಗ್ಗೆ ಯಾವುದೇ ಒತ್ತಾಯ ಮಾಡಬಾರ್ದು ಅಂತ ಸರ್ಕಾರನೇ ಕಾನೂನು ರೂಪಿಸಿದೆ. ಒಂದು ವೇಳೆ ಯಾವುದೇ ಅಧಿಕಾರಿ ಅಥವಾ ನೌಕರ ಒತ್ತಾಯ ಮಾಡಿದ್ರೆ ಅಂತವ್ರನ್ನ ಶಿಸ್ತು ಕ್ರಮಕ್ಕೆ ಒಳಪಡಿಸಬಹುದು. ಅಪಘಾತವಾದ ಮೊದಲು 1 ಗಂಟೆ ಅಥವಾ ಅದಕ್ಕಿಂತ ಕಡಿಮೆ ಕಾಲಾವಧಿಯನ್ನ ಗೋಲ್ಡನ್ ಅವರ್ ಅಂತ ಕರೀತಾರೆ. ಈ ಅವಧಿಯಲ್ಲಿ ಅಪಘಾತದಲ್ಲಿ ಗಾಯಗೊಂಡ ವ್ಯಕ್ತಿಗೆ ಪ್ರಥಮ ಚಿಕಿತ್ಸೆ ಮತ್ತು ವೈದ್ಯ ಚಿಕಿತ್ಸೆ ದೊರೆತರೆ ಅವರು ಬದುಕುಳಿಯುವ ಸಾಧ್ಯತೆ ಹೆಚ್ಚಾಗಿರುತ್ತೆ ರೀ. ಅಪಘಾತದಲ್ಲಿ ಗಾಯಗೊಂಡ ವ್ಯಕ್ತಿನ ತಕ್ಷಣ ಆಸ್ಪತ್ರೆಗೆ ಸೇರಿಸಿ ಅವರ ಜೀವ ಉಳಿಸಲು ನೆರವಾದವ್ರಿಗೆ ಸರ್ಕಾರ ಜೀವರಕ್ಷಕ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದೆ. ನೋಡ್ರಿ, ವಿಷಯ ಗೊತ್ತಿಲ್ಲದೆ ಇದ್ರೆ ತಿಳ್ಕೊಳ್ಳಿ, ಆದ್ರೆ ಸುಳ್ಳು ಸುದ್ದಿನ ಹರಡಬಾರ್ದು.
ಸರ್, ನಮ್ಗೆ ವಿಷಯ ಗೊತ್ತಿಲ್ಲದೆ ಇವ್ರಿಗೆ ಸಹಾಯ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ವಿ. ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ.
ಜೈ ಜಗ ಸ್ಟೂಡೆಂಟ್. ತಾವೆಲ್ಲ ನೋಡಿದ್ರಲ್ಲ ರಸ್ತೆ ಸುರಕ್ಷತೆಯನ್ನ. ಸೊ ನಾಳೆಯಿಂದ ಅಥವಾ ಇವತ್ತಿಂದನೇ ನೀವು ಸಹಿತ ಯಾವುದಕ್ಕೂ ಹೆದರದೆ, ಅವರೊಂದು ನಂಬರ್ ಕೊಟ್ಟರು 108, ನೋಡಿದಿರಲ್ಲ, ಗೊತ್ತಾಯ್ತಲ್ಲ. ಯಾರ್ದು ಫೋನ್ ಅಂತಾನು ಕೇಳಬೇಡ್ರಿ, ಏನು ಕೇಳಬೇಡ್ರಿ. ಅಲ್ಲಿ ಇರ್ತಕ್ಕಂಥ ಫೋನನ್ನು ಇಸ್ಕೊಂಡು ಯಾವ್ದಾದ್ರು ಒಂದು ವ್ಯಕ್ತಿಗೆ ಅಥವಾ ಯಾವ್ದಾದ್ರು ಒಂದು ಇದಾದ್ರೆ ಇಮಿಡಿಯೇಟ್ ಆಗಿ ನೀವು ಫಸ್ಟ್ ಮುಂದೆ ಬರ್ರಿ. ನೀವು ಫಸ್ಟ್ ನೀವು ಅವರಿಗೆ ಬಹಳ ಇಂಪಾರ್ಟೆಂಟ್ ಕೆಲವೊಂದು ಥಿಂಗ್ಸ್ ಅನ್ನ ಕೊಡಬೇಕಾಗುತ್ತೆ. ಸೀಟ್ ಬೆಲ್ಟ್ ಹಾಕೋದಾಗಿರ್ಬೋದು, ಬೈಕಲ್ಲಿ ಕೂತಾಗ ಹೆಲ್ಮೆಟ್ ಧರಿಸೋದಾಗಿರ್ಬೋದು, ಸಿಗ್ನಲ್ಸ್ ಗಳನ್ನ ಫಾಲೋ ಮಾಡೋದಾಗಿರ್ಬೋದು, ಈ ತರದ ಎಲ್ಲ ಅವೇರ್ನೆಸ್ ಅನ್ನು ಸಹಿತ ನೀವುಗಳು.
ಏನೇ ಇನ್ಸಿಡೆಂಟ್ ಆದ್ರೂ 112 ಫೋನ್ ಮಾಡಿ ಇಮಿಡಿಯೇಟ್ ಬಂದು ಕಳ್ತನ ಆಯಿತು, ಗಲಾಟೆ ಆಯಿತು, ಏನೇ ಇರಲಿ, ಸಮಸ್ಯೆ ಆಯಿತು, ಮನೆ ಕಳ್ತನ ಆಯ್ತು, ಏನಾಗಲಿ ವಿತಿನ್ 5 ಮಿನಿಟ್ಸಲ್ಲಿ ಬರ್ತಾರೆ.
ಸೊ ಗೊತ್ತಾಯ್ತಲ್ಲ ನಿಮಗೆ ಸ್ಟೂಡೆಂಟ್ಸ್? ಸೊ ಇವತ್ತು ನಮ್ಮ ಒಂದು ಸಾರಿಗೆ ಇಲಾಖೆಯಿಂದ ಬಂದು RTO department ಇಂದ ನಮಗೆ ಇಷ್ಟೆಲ್ಲ ಮಾಹಿತಿಗಳನ್ನ ಕೊಟ್ಟಿರ್ತಕ್ಕಂಥ ಸರ್ ಅವರಿಗೂ ಮತ್ತೆ ಅವರ ಸಿಬ್ಬಂದಿ ವರ್ಗದವರಿಗೂ ಸಹಿತ ನಮ್ಮ ಶಾಲೆಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಚಪ್ಪಾಳೆ ಮೂಲಕ ತಿಳಿಸೋಣ. ಉತ್ತರ ವಲಯ ಸಂಚಾರ ಪೊಲೀಸ್ ಠಾಣೆಯಿಂದ ಜಗದೀಶ್ ಸರ್ ಅವರು ಬಂದು ಇಲ್ಲಿ ನಮಗೆ ತುಂಬಾ ಸಹಕಾರವನ್ನ ಕೊಟ್ಟಿದ್ದಾರೆ ಮತ್ತೆ ತುಂಬಾ ಸೂಕ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ಸಹಿತ ಅವರು ನೀಡಿರ್ತಾರೆ. ಅವರಿಗೆ ನಮ್ಮ ಶಾಲಾ ಪರವಾಗಿ ಮತ್ತು ಆಡಳಿತ ಮಂಡಳಿಯ ಪರವಾಗಿ, ಶಿಕ್ಷಕರ ಪರವಾಗಿ, ಮಕ್ಕಳ ಪರವಾಗಿ, ಪೋಷಕರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ನಾನು ಅವರಿಗೆ ಅರ್ಪಿಸ್ತಾ ಇದ್ದೀನಿ. ಸರ್, ಅದೊಂದು ಮೊಮೆಂಟ್ ಇತ್ತು, ಕರೆಕ್ಟ್.
ನಾವುಗಳು ರಸ್ತೆ ಸುರಕ್ಷತೆಗಾಗಿ ಕೈ ಜೋಡಿಸುತ್ತೇವೆ. ನಾವೆಲ್ಲರೂ ರಸ್ತೆಯಲ್ಲಿ ಜಾಗರೂಕರಾಗಿ ರಸ್ತೆ ನಿಯಮಗಳನ್ನು ಪಾಲಿಸುತ್ತೇವೆ. ಆ ಮೂಲಕ ಅಪಘಾತ ಮುಕ್ತ, ಅಪರಾಧ ಮುಕ್ತ ಕರ್ನಾಟಕಕ್ಕಾಗಿ ಕೈ ಜೋಡಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತಿದ್ದೇವೆ. Thank you. ಎಲ್ಲರೂ ಪ್ರಮಾಣ ಮಾಡಿದ್ರಿ, ಎಲ್ಲರೂ ಅದೇ ತರ ನಡ್ಕೋಬೇಕು.
ಹಾಕಂದ್ರೂ ಗಾಡಿ ಹಿಡಿತಿರಲ್ಲ ಏನು, ಹೆಲ್ಮೆಟ್ ಹಾಕಂದ್ರೂ ಬೈಕ್ ಹಿಡಿತಿರಲ್ಲ ಏನು.
ಗಾಡಿಗೆ ಹೆಲ್ಮೆಟ್ ಎಷ್ಟು ಇದೆಯಲ್ಲ, ಅದಕ್ಕೆ ಇಂಪಾರ್ಟೆಂಟ್ ಆಗಿ ಡಾಕ್ಯುಮೆಂಟ್ಸ್ ಇಂಪಾರ್ಟೆಂಟ್, ರೆಕಾರ್ಡ್ಸ್ ಇರಲ್ಲ, ಡ್ರೈವಿಂಗ್ ಲೈಸೆನ್ಸ್ ಇದೆ. ಫಾರ್ ಎಕ್ಸಾಂಪಲ್, ನೀನು ಬಂದೆ, ನಿಂಗೆ 18 ವರ್ಷ ಆಗಿಲ್ಲ, ನಿಂಗೆ ಗಾಡಿ ಓಡಿಸಂಗಿಲ್ಲ. ನಿಂಗೆ ಗಾಡಿ ಹೊಡ್ಕೊಂಡ್ ಬಂದೆ, ಹೆಲ್ಮೆಟ್ ಹಾಕೊಂಡು ನಿಂಗೆ ಹಿಡಿತೀನಿ. ನಿಂಗೆ 18 ವರ್ಷ ಒಳಗಡೆ ಇದ್ದರೆ, 18 ವರ್ಷ ಒಳಗಡೆ ಇದ್ದು DL ಇದ್ದಂಗೆ ಗಾಡಿ ಓಡಿಸಿದ್ರೆ ಗಾಡಿ ಓನರ್ ಇರ್ತಲ್ಲ, ಅವ್ನಿಗೆ 25,000 ದಂಡ ಇದೆ. ಅದಕ್ಕೆ 3 ತಿಂಗಳು ಜೈಲು. ಹೆಲ್ಮೆಟ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಜೊತೆಗೆ ಇದು ಕೂಡ ಇಂಪಾರ್ಟೆಂಟ್. ರೆಕಾರ್ಡ್, ಇನ್ಶೂರೆನ್ಸ್ ಮಾಡಿಸ್ಬೇಕು. ಗಾಡಿ ಆಕ್ಸಿಡೆಂಟ್ ಆಗಿದೆ, ಆಯ್ತು ತಗೊಳ್ಳಿ, ಆಕ್ಸಿಡೆಂಟ್ ಆದ.
ಅಪಘಾತಕ್ಕೀಡಾದ ವಾಹನವನ್ನು ಗ್ಯಾರೇಜ್ಗೆ ತೆಗೆದುಕೊಂಡು ಹೋಗಲು ಅಧಿಕೃತ ವಿಮಾ ಕಂಪನಿಯೇ ಸೌಲಭ್ಯ ಒದಗಿಸುತ್ತದೆ.
ನಮ್ಮ ದೇಶದಲ್ಲಿ ಅಪಘಾತವಾದಾಗ ಗಾಬರಿಯಿಂದ ಪರಾರಿಯಾಗುವ ಜನರೇ ಹೆಚ್ಚಿದ್ದಾರೆ. ಅಪಘಾತ ಸಂಭವಿಸಿದಾಗ ಧೈರ್ಯದಿಂದ ಈ ಮೇಲಿನ ಅಂಶಗಳನ್ನು ಪಾಲಿಸಿದರೆ ನೀವು ಸಮಸ್ಯೆಯಿಂದ ಸುಲಭವಾಗಿ ಹೊರಬರಬಹುದು, ಅಪಘಾತವಾದವರಿಗೂ ನೆರವಾಗಬಹುದು.
ಈ ಗ್ರಾಫ್ ಅನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ವರ್ಷದಿಂದ ವರ್ಷಕ್ಕೆ ಅಪಘಾತದ ಪ್ರಕರಣಗಳು ಹೆಚ್ಚುತ್ತಲೇ ಇರುವುದು ತಿಳಿಯುತ್ತದೆ. ಸರಾಸರಿ ಪ್ರತಿ ವರ್ಷ ಸುಮಾರು 4.5 ಲಕ್ಷ ಅಪಘಾತದ ಪ್ರಕರಣಗಳು ದೇಶದಲ್ಲಿ ಸಂಭವಿಸಿವೆ.
ಈ ಗ್ರಾಫ್ನಲ್ಲಿ 2012ರಿಂದ 2021ರವರೆಗೆ ಅಪಘಾತ ಪ್ರಕರಣಗಳಲ್ಲಿ ಮೃತಪಟ್ಟವರ ಸಂಖ್ಯೆಯನ್ನ ಗಮನಿಸಬಹುದು. ಪ್ರತಿ ವರ್ಷ ಸರಾಸರಿ 1.5 ಲಕ್ಷಕ್ಕೂ ಹೆಚ್ಚು ಜನರು ಅಪಘಾತಗಳಲ್ಲಿ ಮೃತಪಟ್ಟಿದ್ದರೆ, ಇದರ ದುಪ್ಪಟ್ಟು ಸಂಖ್ಯೆಯ ಜನರು ಗಾಯಗೊಂಡಿದ್ದಾರೆ.
ಈ ಗ್ರಾಫ್ನಲ್ಲಿ ಯಾವ ಯಾವ ವಾಹನಗಳ ಅಪಘಾತದಲ್ಲಿ ಎಷ್ಟು ಮಂದಿ ಮೃತಪಟ್ಟಿದ್ದಾರೆ ಎಂಬುದನ್ನು ಕಾಣಬಹುದು.
ಈ ಗ್ರಾಫ್ನಲ್ಲಿ ಅಪಘಾತಕ್ಕೆ ನಿಖರವಾದ ಕಾರಣವೇನು ಎಂಬುದನ್ನು ತಿಳಿಯಬಹುದಾಗಿದೆ. ಕಳೆದ ವರ್ಷ ಅಂದರೆ 2021ರಲ್ಲಿ 1.55 ಲಕ್ಷಕ್ಕೂ ಅಧಿಕ ಮಂದಿ ಅಪಘಾತಗಳಲ್ಲಿ ಪ್ರಾಣ ಕಳೆದುಕೊಂಡಿದ್ದಾರೆ. ಕ್ಯಾಲೆಂಡರ್ ವರ್ಷವೊಂದರಲ್ಲಿ ಅಧಿಕ ಜನರು ಅಪಘಾತಗಳಿಗೆ ಬಲಿಯಾದ ಪ್ರಕರಣ ಇದಾಗಿದೆ ಎಂದು ಎನ್ಸಿಆರ್ಬಿ ತನ್ನ ವರದಿಯಲ್ಲಿ ತಿಳಿಸಿದೆ.
ದೇಶದಲ್ಲಿ ಅತಿ ಹೆಚ್ಚು ರಸ್ತೆ ಅಪಘಾತಗಳು ಸಂಭವಿಸುವ ಪಟ್ಟಿಯಲ್ಲಿ ಕರ್ನಾಟಕಕ್ಕೆ ಮೂರನೇ ಸ್ಥಾನವಿದೆ. ಪ್ರತಿದಿನ ದೇಶದ ವಿವಿಧೆಡೆ 1200 ಅಪಘಾತದ ಪ್ರಕರಣಗಳು ಸಂಭವಿಸುತ್ತಿದ್ದು, 426 ಜನ.
ಹರಿ ಸರ್, ಈ ಕಡೆ. Hey boys sir.